ಎಲ್.ಜೆ.ಪಿ ಪಕ್ಷದ ರಾಜ್ಯಾಧ್ಯಕ್ಷೆ ಹಾಗೂ ಮಾಜಿ ಪೊಲೀಸ್ ಅಧಿಕಾರಿ ಚಂದ್ರಮೋಹನ್ ಅವರ ಸುಪುತ್ರಿ ರತಿ ಗಾಯಕ್ವಾಡ್ ನಿವಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಲಾಯಿತು. ವಿಸ್ಮಯ ಮಾಧ್ಯಮದ ಸಂದರ್ಶನದ ಮೂಲಕ ನಾಡಿನ ಸಮಸ್ತ ಜನತೆಗೆ ಹಬ್ಬದ ಶುಭಾಶಯ ತಿಳಿಸಿ ನಂತರ ಮಾತನಾಡಿದ ಅವರು, ಎಲ್.ಜೆ.ಪಿ ಪಕ್ಷದ ಕುರಿತು ತಿಳಿಸಿದರು. ತಾವು ಉತ್ತಮ ಹಿನ್ನೆಲೆಯುಳ್ಳ ಕುಟುಂಬದಲ್ಲಿ ಜನಿಸಿದ್ದು, ಶ್ರದ್ಧೆ ಹಾಗೂ ಸಂಸ್ಕಾರದ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಈ ಮನೆಯಿಂದ ಮೂರು ಜನಗಳ ಕೊಡುಗೆಯನ್ನು ಕರ್ನಾಟಕ ಪಡೆದುಕೊಂಡಿದೆ. ಮೊದಲನೇದಾಗಿ ನಮ್ಮ ಮೇಡಮ್ ಅವರ ತಂದೆ ಒಬ್ಬ ACP ಆಗಿ ಸೇವೆ ಸಲ್ಲಿಸಿದ್ದಾರೆ ಪೊಲೀಸ್ ಇಲಾಖೆಗೆ. ಹಾಗೆ ಅವರ ದೊಡ್ಡಪ್ಪ MLA Dayanand sir ಗಾಂಧಿನಗರಕ್ಕೆ ನಿಂತು ಗೆದ್ದಿರುವಂಥ ಒಂದು ಒಬ್ಬರು, ಇವಾಗ ದಿವಂಗತರು ಇಬ್ಬರು ಕೂಡ. ಸೊ ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್. ಸೊ ಎಲ್ಲರಿಗೂ ಲಕ್ಷ್ಮೀ ಹಬ್ಬದ ಶುಭಾಶಯಗಳು. Very happy Lakshmi festival to all of you all, and ನಿಮಗೂ ಅಷ್ಟೇ very Happy festival and ನಿಮ್ಮ ಟೀಮ್ಗೂ ಅಷ್ಟೇ very happy festival.
Thank you.
And it's not like appreciation ಆಗಲಿ ಅಥವಾ ಬೆಳೆದು ನಿಂತಿದ್ದೀವಿ, ಏನೂ ಇಲ್ಲ. ಇನ್ನು ನಾನು ABCDನಲ್ಲಿದ್ದೀನಿ ಅಷ್ಟೇ. ಬೆಳೆದವರು ತುಂಬ ಅಂದರೆ ತುಂಬ ಜನ ಇದ್ದಾರೆ. ಸೊ I think ನಾವು ಅಲ್ಲಿ ತನಕ ರೀಚ್ ಆಗೋಕ್ಕೆ ಡೆಫಿನೆಟ್ಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ. And I think show off ಮಾಡೋದಾಗಲಿ ಅಥವಾ ಏನೋ ಒಂದು ಪೋಸ್ಟ್ ಕೊಟ್ಟಿದ ತಕ್ಷಣ ಎಲ್ಲೋ ಹೋಗೋದು, I think it's not right. ಅಥವಾ ನಾವು ಅಧಿಕಾರನ ಹೇಗೆ ಉಪಯೋಗಿಸ್ಕೋಬೇಕು ಹಾಗೆ ಉಪಯೋಗಿಸ್ಕೋಬೇಕು. ಯಾಕಂದರೆ ನಾನು ಒಂದು ಅಧಿಕಾರಿ ಮಗಳಾಗಿ ನಮ್ಮ ಡ್ಯಾಡಿ ಅಷ್ಟೊಂದು ನಿಷ್ಠೆಯಾಗಿ ಅವರ ಏನೋ ಕರ್ತವ್ಯವನ್ನು ಮಾಡಿದ್ದಾರೆ. ಅಂಥ ಹೊಟ್ಟೆನಲ್ಲಿ ನಾನು ಒಂದು ಪೊಲೀಸ್ ಬ್ಲಡ್ಡು ಅಂಥವ್ರ ಹೊಟ್ಟೆನಲ್ಲಿ. And I think even madam ಕೂಡ ಇವತ್ತು ಇಲ್ಲಿ ಇಷ್ಟೊಂದು ಇಂಟರ್ವ್ಯೂ ಮಾಡಿ ಇಷ್ಟೊಂದು ಮಾತಾಡ್ತಾ ಇದ್ದಾರೆ. ಈ ರಿವರ್ಸ್ ಇಂಟರ್ವ್ಯೂ ನಾವು ಅವ್ರಿಗೆ ಮಾಡಬೇಕು, ಯಾಕಂದರೆ ಅವರಿಂದ ನಾವು ಸಾಕಷ್ಟು ಕಲ್ತು ಬಿಟ್ಟಿದ್ದೀವಿ. ಅವರು ಒಂದು ಪೊಲೀಸ್ ಬ್ಲಡ್ಡೇ. ಸೊ I think ಅದು ನಮಗೆ ಎಲ್ಲೋ ಒಂದು ಏನೋ ರಿಮೈಂಡ್ ಮಾಡುತ್ತೆ, ಓಕೆ ನಾವು ಒಂದು ಅಧಿಕಾರಿಗಳ ಮಕ್ಕಳು ಅಂತ. ಸೊ ಅದರಿಂದ ನಾವು ಒಂದು ಸ್ವಲ್ಪ ಜಾಸ್ತಿ ನಮ್ಮನ್ನು ಹಂಗೆ ಬೆಳೆಸಿರ್ತಾರಲ್ವ, ಅದನ್ನು ನಾವು ಕಲ್ತಿರ್ತೀವಿ ಅನಿಸುತ್ತೆ. ಆದರೆ ಕಲಿಯೋದು every day is a day to learn. So ನಾವು ಸಾಯೋ ತನಕನೂ ಕಲಿಬೇಕು. ಯಾವತ್ತೂ ಅಹಂಕಾರ ಅಂತ ಮನುಷ್ಯನಿಗಿದ್ರೆ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ.
ವರದಿ ಜಯಲಕ್ಷ್ಮಿ, Vismaya News Kannada.